ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಪ್ರಥಮ ಭಾಷೆ ಸಿರಿಗನ್ನಡ 9ನೇ ತರಗತಿ ಇಲ್ಲಿ ಬರುವಂತಹ ಪಾಠ ಬೆಡಗಿನ ತಾಣ ಜಯಪುರ, ಇದನ್ನು ಬರೆದವರು ಡಾಕ್ಟರ್ ಕೆ ಶಿವರಾಮ್ ಕಾರಂತ್ರವರು. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿ ಮಿತ್ರರೇ ಹಾಗೂ ನನ್ನ ನಲ್ಮೆಯ ಬಂಧು ಮಿತ್ರರೇ, ಮೊದಲಿಗೆ ಕೃತಿಕಾರರ ಪರಿಚಯ. ಶಿವರಾಮ್ ಕಾರಂತರು ಕ್ರಿಸ್ತಶಕ 1902, ಉಡುಪಿ ಜಿಲ್ಲೆಯ ಕೋಟಾದವರು. ಸಾಹಿತ್ಯದ ಹಲವು ಪ್ರಕಾರಗಳಲ್ಲಿ ಕೃತಿಗಳನ್ನು ರಚಿಸಿರುವ ಇವರು ಚೋಮನದುಡಿ, ಮರಳಿ ಮಣ್ಣಿಗೆ, ಬೆಟ್ಟದ ಜೀವ, ಅಳಿದ ಮೇಲೆ ಕಾದಂಬರಿಗಳು ಪ್ರಸಿದ್ಧವಾಗಿವೆ. ಹಸಿವು, ಹಾವು, ಕವಿಕರ್ಮ ಕಥಾ ಸಂಕಲನಗಳನ್ನು, ರಾಷ್ಟ್ರಗೀತ ಸುಧಾಕರ ಮತ್ತು ಸೀಳ್ದವನಗಳು ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ನಾಟಕ, ಹರಟೆ, ಬಾಲ ಸಾಹಿತ್ಯ, ವಿಜ್ಞಾನ ಸಾಹಿತ್ಯ, ನಿಘಂಟು ರಚನೆಯನ್ನು ಮಾಡಿರುವ ಇವರು ಅಭಿವಿನಿಂದ ಬರಾಮಕ್ಕೆ, ಅಪೂರ್ವ ಪಶ್ಚಿಮ, ಅರಸಿಕರಲ್ಲ, ಪಾತಾಳಕ್ಕೆ ಪಯಣ ಮತ್ತು ಪ್ರವಾಸ ಕಥನಗಳು, ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಎಂಬ ಆತ್ಮಕಥನ. ಆತ್ಮಕಥನ ಅಂದರೆ ಅವರು ಅವರಿಗೆ ಬರ್ಕೊಳ್ಳುವಂಥ ಒಂದು ಕೃತಿ, ಇಂಗ್ಲೀಷಲ್ಲಿ ಆಟೋಬಯೋಗ್ರಫಿ ಅಂತ ಕರೀತಾರೆ. ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಶಿವರಾಮ್ ಕಾರಂತರ ಆತ್ಮಕಥನ. ಯಕ್ಷಗಾನ ಬಯಲಾಟ, ಜಾನಪದ ಸಾಹಿತ್ಯ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರ ಮೂಕಜ್ಜಿ ಕನಸುಗಳು ಕಾದಂಬರಿಗೆ ಜ್ಞಾನಪೀಠ ಪ್ರಶಸ್ತಿ, ಯಕ್ಷಗಾನ ಬಯಲಾಟ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಮೈಮನಗಳ ಸುಳಿಯಲ್ಲಿ ಕೃತಿಗೆ ಪಂಪ ಪ್ರಶಸ್ತಿ ಲಭಿಸಿದೆ. ಇವರು 1955ರಲ್ಲಿ ಮೈಸೂರಿನಲ್ಲಿ ನಡೆದ 37ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಪ್ರಕೃತ ಅಂದರೆ ಪ್ರಸ್ತುತ ಅಂದರೆ ಬೆಡಗಿನ ತಾಣ ಜಯಪುರ ಪ್ರವಾಸ ಕಥನ ಬೆಡಗಿನ ತಾಣ ಜಯಪುರ ಪಠ್ಯ ಭಾಗವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯು ಹೊರತಂದಿರುವ ಶಿವರಾಮ್ ಕಾರಂತರ ಸಾಹಿತ್ಯ ಶ್ರೇಣಿಯ ಸಂಪುಟ 32 ಭಾಗ 2 ಗ್ರಂಥದ ಅಭಿವಿನಿಂದ ಬರಾಮಕ್ಕೆ ಭಾಗದಿಂದ ಆರಿಸಿ ಸಂಪಾದಿಸಿ ನಿಗದಿಪಡಿಸಲಾಗಿದೆ. ಆಶಯ ಭಾವ ತಿಳ್ಕೊಳ್ಳೋಣ ಮಕ್ಕಳ. ಬೆಡಗಿನ ತಾಣ ಜಯಪುರ ಪಠ್ಯಭಾಗದಲ್ಲಿ ಭಾರತದ ಐತಿಹಾಸಿಕ ಹಾಗೂ ಸಾಂಸ್ಕೃತಿಕ ನಗರಗಳಲ್ಲಿ ಒಂದಾದ ಜಯಪುರದ ಅಂದ ಚಂದ, ಅಲ್ಲಿನ ಜನರ ಉಡುಗೆ ತೊಡುಗೆ, ಐತಿಹಾಸಿಕ ವೈಭವ, ಜಾನಪದ ಕಲೆಗಳ ಸೊಗಸು ಮೊದಲಾದ ವಿಚಾರಗಳ ಬಗ್ಗೆ ಲೇಖಕರು ತಿಳಿಸಿದ್ದಾರೆ. ಹಾಗೆಯೇ ಜಯಪುರ ರಾಜರ ವೈಜ್ಞಾನಿಕತೆಗೆ ಸಾಕ್ಷಿಯಾದ jantra Mantra ಬಯಲು ಪ್ರಯೋಗಾಲಯದ ಬಗ್ಗೆ ವಿಶೇಷ ಉಲ್ಲೇಖವಿದೆ ಈ ಪಾಠದಲ್ಲಿ. ಮಕ್ಕಳ, ಮೊದಲಿಗೆ ಪಾಠ ಪ್ರವೇಶಕ್ಕೆ ಬರೋಣ, ಆಮೇಲೆ ಪಾಠವನ್ನು ವಾಚಿಸಿ ಅದರ ಅರ್ಥವನ್ನು ನಿಮಗೆ ಹೇಳ್ತೀನಿ. ಪಾಠ ಪ್ರವೇಶ. ದೇಶ ಸುತ್ತಿ ನೋಡಿ, ಕೋಶ ಓದಿ ನೋಡು ಎಂಬ ಗಾದೆಯಂತೆ ಜ್ಞಾನ ಸಂಗ್ರಹಕ್ಕೆ ಎರಡು ಮಾರ್ಗಗಳು. ನೋಡಿ, ನಮಗೆ ಜ್ಞಾನವನ್ನು ತಿಳಿದುಕೊಳ್ಳುವುದಕ್ಕೆ ಎರಡು ಮಾರ್ಗಗಳಿವೆ. ಒಂದು ದೇಶ ಸುತ್ತೋದು ಅಥವಾ ಕೋಶ ಓದೋದು. ದೇಶ ಸುತ್ತುವುದರಿಂದ ವ್ಯಕ್ತಿ ಪ್ರಾಯೋಗಿಕವಾಗಿ ಜ್ಞಾನ ದೊರೆಯುತ್ತದೆ. ನಾವು ಒಂದು ದೇಶದ ಪ್ರದೇಶಕ್ಕೆ ಹೋಗಿ ಅಲ್ಲಿ ನೋಡುವುದರಿಂದ ಅಲ್ಲಿನ ಸನ್ನಿವೇಶ, ಅಲ್ಲಿನ ವೈಶಿಷ್ಟ್ಯತೆ, ಅದರ ಬಗ್ಗೆ ನಮಗೆ ಒಂದು ಪ್ರಾಯೋಗಿಕವಾಗಿ, ಪ್ರಾಕ್ಟಿಕಲ್ ಆಗಿ ನಮಗೆ ಜ್ಞಾನ, ನಾಲೆಡ್ಜ್ ಅನ್ನೋದು ಲಭಿಸುತ್ತೆ. ಆ ಅನುಭವದ ಬರೆಯ ರೂಪದ ಅಭಿವ್ಯಕ್ತಿಯ ಪ್ರವಾಸ ಕಥನ. ನಾವು ಎಲ್ಲಿಗೆ ಹೋಗಿ ಅಲ್ಲಿನ ಅನುಭವ, ವೈಶಿಷ್ಟ್ಯತೆ, ಸಾಂಸ್ಕೃತಿಕ ಮಹತ್ವ, ಐತಿಹಾಸಿಕ ಮಹತ್ವ, ರಾಜಕೀಯ ಸನ್ನಿವೇಶಗಳು ಇನ್ನು ಮುಂತಾದ ವಿಷಯಗಳ ಬಗ್ಗೆ ಸಂಗ್ರಹ ಮಾಡಿ ಬರೆಯುವುದಕ್ಕೆ ಪ್ರವಾಸ ಕಥನ ಅಂತ ಕರಿತೀವಿ. ಇದು ಆಧುನಿಕ ಕನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ಒಂದು. ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಅವಲೋಕಿಸಿದಾಗ, ನಾವು ಒಟ್ಟಾರೆ ತುಲನಾತ್ಮಕವಾಗಿ ನೋಡಿದಾಗ, ಸೂರಿ ವೆಂಕಟರಮಣ ಶಾಸ್ತ್ರಿ ಕರ್ಕಿ ಅವರ ದಕ್ಷಿಣ ಯಾತ್ರಾ ಚರಿತ್ರೆ ಕೃತಿಯೇ ಮೊದಲ ಪ್ರವಾಸ ಕಥನವೆಂದು ತಿಳಿದು ಬಂದಿದೆ. ಕನ್ನಡದ ಮೊದಲ ಪ್ರವಾಸ ಕಥನ ಸೂರಿ ವೆಂಕಟರಮಣ ಶಾಸ್ತ್ರಿ ಕರ್ಕಿ ಅವರ ದಕ್ಷಿಣ ಯಾತ್ರಾ ಚರಿತ್ರೆ. ಇದು ಓದುಗನಿಗೆ ಪ್ರವಾಸದ ಪರೋಕ್ಷ ಅನುಭವ ನೀಡುವುದರಿಂದ ಪ್ರವಾಸ ಕಥನಕ್ಕೆ ಹೆಚ್ಚಿನ ಪ್ರಾಮುಖ್ಯವನ್ನುಂಟು ಮಾಡ್ತದೆ. ಪ್ರವಾಸ ಕಥನಗಳನ್ನು ನಾಡಿನ ಪ್ರವಾಸ ಕಥನಗಳು ನೋಡಿ, ಪ್ರವಾಸ ಕಥನಗಳನ್ನು ಮೂರು ವಿಧಗಳಾಗಿ ವಿಂಗಡಿಸ್ಬೋದು. ನಾಡಿನ ಪ್ರವಾಸ ಕಥನಗಳು, ದೇಶಿ ಪ್ರವಾಸ ಕಥನಗಳು, ಅಂತಾರಾಷ್ಟ್ರೀಯ ಪ್ರವಾಸ ಕಥನಗಳೆಂದು ಸ್ಥೂಲವಾಗಿ ವಿಂಗಡಿಸಿದೆ. ಅಂದರೆ ಪ್ರವಾಸ ಕಥನಗಳ ಬಗೆಗಳು, ನಾಡಿನ ಪ್ರವಾಸ ಕಥನಗಳು. ನಾಡಿನ ಪ್ರವಾಸ ಕಥನಗಳು ಅಂದರೆ ನಾವು ಕರ್ನಾಟಕದಲ್ಲಿದ್ದೀವಿ, ಕರ್ನಾಟಕದ ಒಂದು ಯಾವುದೋ ಪ್ಲೇಸ್ಗೆ ಹೋಗ್ತೀವಿ ಅಂತ ತಿಳ್ಕೊಳ್ಳಿ. ಬೀದರ್ಗೆ ಹೋಗ್ತೀವಿ, ಅಲ್ಲಿನ ಒಂದು ಕಲೆಯನ್ನು ನೋಡ್ತೀವಿ. ಗುಲ್ಬರ್ಗಕ್ಕೆ ಹೋಗ್ತೀವಿ ಅಥವಾ ಬಿಜಾಪುರಕ್ಕೆ ಹೋಗಿ ಅಲ್ಲಿನ ಗೋಳಗುಮ್ಮಟದ ವಾಸ್ತುಶಿಲ್ಪವನ್ನು ನೋಡ್ತೀವಿ. ಹಂಪಿಗೆ ಹೋಗ್ತೀವಿ, ವಿಜಯನಗರ ಕಾಲದ ಹಾಳಾದ ಹಂಪಿಯನ್ನು ಸಹ ನೋಡ್ತೀವಿ, ಅಲ್ಲಿನ ವೈಭೋಗವನ್ನು ಸಹ ನೋಡ್ತೀವಿ. ಮೈಸೂರಿಗೆ ಹೋದಾಗ ಸಾಂಸ್ಕೃತಿಕ ನಗರ ಅಂತ ಕರಿತೀವಿ ಕರ್ನಾಟಕದಲ್ಲಿ ಅದನ್ನು, ಅಲ್ಲಿನ ಅರಮನೆ ನೋಡ್ತೀವಿ, ಅಲ್ಲಿನ ಪ್ರಾಣಿ ಸಂಗ್ರಹಾಲಯ ಮುಂತಾದ ಸ್ಥಳಗಳಿಗೆ ಹೋಗಿ ನಾವು ಕಂಡುಂಡ ಅನುಭವಗಳನ್ನು ಬರಹದ ರೂಪದಲ್ಲಿ ಬರೆಯುವುದಕ್ಕೆ ನಾಡಿನ ಪ್ರವಾಸ ಕಥನಗಳು ಅಂತ ಕರಿತೀವಿ. ದೇಶೀಯ ಪ್ರವಾಸ ಕಥನಗಳು ಅಂದರೆ ನಮ್ಮ ಕರ್ನಾಟಕ ರಾಜ್ಯದಿಂದ ಇತರೆ ಭಾಗಗಳಿಗೆ ಹೋಗಿ ನೋಡಿ ಅಲ್ಲಿನ ಅನುಭವಗಳನ್ನು ಬರೆದಿಡುವುದಕ್ಕೆ ದೇಶೀಯ ಪ್ರವಾಸ ಕಥನಗಳು ಅಂತ ಕರಿತೀವಿ. ಉದಾಹರಣೆಗೆ ಅಯೋಧ್ಯೆಗೆ ಹೋಗ್ತೀರಾ, ರಾಮ ಮಂದಿರದ ಬಗ್ಗೆ ಬರೀತೀರಾ, ಅಥವಾ ಕಾಶಿಗೆ ಹೋಗ್ತೀರಾ, ಅಥವಾ ಜಮ್ಮು ಮತ್ತು ಕಾಶ್ಮೀರದ ವೈಷ್ಣವಿ ದೇವಿ ದೇವಾಲಯಕ್ಕೆ ಹೋದಾಗ ಬರೀತೀರಾ, ಅಥವಾ ತಿರುಪತಿಗೆ ಹೋದಾಗ ಬರೀತೀರಾ. ಇವೆಲ್ಲ ನಿಮ್ಮ ಅನುಭವಗಳನ್ನು ಬರೆಯೋದು ದೇಶೀಯ ಪ್ರವಾಸ ಕಥನಗಳು. ಅಂತಾರಾಷ್ಟ್ರೀಯ ಪ್ರವಾಸ ಕಥನಗಳು ಅಂದರೆ ನಮ್ಮ ರಾಷ್ಟ್ರದಿಂದ ಮತ್ತೊಂದು ರಾಷ್ಟ್ರಕ್ಕೆ ನಾವು ಹೋಗ್ತೀವಿ. ಉದಾಹರಣೆಗೆ ರಷ್ಯಾಕ್ಕೆ ಹೋಗ್ತೀವಿ, ಅಥವಾ ಅಮೆರಿಕ ಸಂಯುಕ್ತ ಸಂಸ್ಥಾನಕ್ಕೆ ಹೋಗ್ತೀವಿ, ಅಥವಾ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗ್ತೀವಿ, ಅಥವಾ ಶ್ರೀಲಂಕಾಕ್ಕೆ ಹೋಗ್ತೀವಿ ಅಂತ ತಿಳ್ಕೊಳ್ಳಿ. ಅಲ್ಲಿನ ಒಂದು ಭೌಗೋಳಿಕ ಪರಿಸ್ಥಿತಿ, ಅಲ್ಲಿನ ರಾಜಕೀಯ ವ್ಯವಸ್ಥೆ, ಅಲ್ಲಿನ ಜನರ ಆಚಾರ ವಿಚಾರಗಳು, ಸಾಂಸ್ಕೃತಿಕ ನಡತೆ ಮುಂತಾದ ವಿಷಯಗಳನ್ನು ನಾವು ಬರೆಯ ರೂಪದಲ್ಲಿ ಬರೆಯುವುದಕ್ಕೆ ಅಂತಾರಾಷ್ಟ್ರೀಯ ಪ್ರವಾಸ ಕಥನ ಅಂತ ಕರಿತೀವಿ. ಉದಾಹರಣೆಗೆ GS ಶಿವರುದ್ರಪ್ಪನವರ ಮಾಸ್ಕೋದಲ್ಲಿ 22 ದಿನ, ಗೊರೂರು ರಾಮಸ್ವಾಮಿ ಅಯ್ಯಂಗಾರವರ ಅಮೆರಿಕಾದಲ್ಲಿ ಗೊರೂರು, ಇನ್ನು ಮುಂತಾದ ವಿದೇಶಿ ಪ್ರವಾಸ ಕಥನಗಳಿದ್ದಾವೆ. ಈಗ ಪಾಠಕ್ಕೆ ಬರೋಣ. Jaipur ನನ್ನ ಪಾಲಿಗೆ ಹೊರತಾಗಿರಲಿಲ್ಲ. ಯಾರಿಗೆ? ಶಿವರಾಮ್ ಕಾರಂತರಿಗೆ ಹೊರತಾಗಿರಲಿಲ್ಲ. ಹಾಗಾಗಿ ಹೋಗಿ ಬಂದಿರ್ತಿದ್ರು ಅಂತ ಅದರ ಅರ್ಥ. 15 ವರ್ಷಗಳ ಹಿಂದೊಮ್ಮೆ ಹೋಗಿದ್ರಂತೆ.
ಈ ಬಾರಿ
ನಾನು ಶ್ರೀಪತಿಯು ರೈಲಿನಿಂದ ಇಳಿದಾಗ, ಅವರ ಸ್ನೇಹಿತರು ಇದು ಶ್ರೀಪತಿ, ಶಿವರಾಮ್ ಕಾರಂತರು ರೈಲಿನಿಂದ ಇಳಿದಾಗ ಬೆಳಗಿನ 11 ಗಂಟೆಯ ಬಿಸಿಲು ಬಡಿಯುತ್ತಿತ್ತು. ಬಿಸಿಲು ಜಾಸ್ತಿ ಇತ್ತಂತೆ ನೋಡಿ ಅಲ್ಲಿ. ಮಿತ್ರರಾದ ರೈಗಳು ನಿಲ್ದಾಣಕ್ಕೆ ಬಂದು ನಮಗಾಗಿ ಕಾದಿದ್ರು. ನಮ್ಮನ್ನು ಊರ ಹೊರಗಿನ ಅವರ ಮನೆಗೆ ಕರೆದುಕೊಂಡು ಹೋದ್ರು. ಹೊರಗಡೆ ನಾಲ್ಕು ಸುತ್ತಲೂ ಉಸುಬು ಹರಡಿದ್ದ ಮರುಭೂಮಿಯಲ್ಲಿ ಅವರ ಮನೆ ಇತ್ತು. ಉಸುಬು ಅಂದ್ರೇನು? ಉಸುಕು, ಮರಳು ಅಂತ ಕರಿತೀವಿ. ಅದರ ಅರ್ಥ ಉಸುಬು ಅಂದ್ರೆ ಮರಳು, ಉಸುಕು ಇಂಗ್ಲೀಷ್ನಲ್ಲಿ ಸ್ಯಾಂಡ್ ಅಂತ ಕರೀತಾರೆ. ಹರಡಿದ್ದ ಮರುಭೂಮಿಯಲ್ಲಿ, ಮರುಭೂಮಿ ಅಂದ್ರೆ ನೀವು ಕಲ್ಪಿಸ್ಕೊಳ್ಳಿ, ಮರುಭೂಮಿ ಅಂದ್ರೆ ಎಲ್ಲ ಕಡೆಯಲ್ಲೂ ಸಹ ಮರಳು ಬಿದ್ದಿರುತ್ತೆ. ಅಲ್ಲಿನ ಸಾಧನ ಒಂಟಿಯಾಗಿರ್ತದೆ, ಅಲ್ಲಲ್ಲಿ ಜನವಸತಿಗಳಿರ್ತವೆ, ವಯಸ್ಸುಗಳಿರ್ತವೆ. ಇದು ಮರುಭೂಮಿ. ರಾಜಸ್ಥಾನದಲ್ಲಿ ಭಾರತದ ತಾರ್ ಮರುಭೂಮಿ ಇದೆ. ಅಲ್ಲಿತ್ತಂತೆ. ಅಲ್ಲಿ ಮಧ್ಯಾಹ್ನ ವೇಳೆ ಸ್ನಾನಕ್ಕೆ ನೀರು ಕಾಯಿಸುವ ಅಗತ್ಯವಿರಲಿರುವಂತೆ. ಉಸುಬಿನಿಂದ ನೋಡಿ, ಉಸುಬಿನ ಕಾವಿನಿಂದ, ಈ ಮರಳಿನ ಕಾವಿನಿಂದಲೇ ಸಹ ಸೂರ್ಯನ ರಶ್ಮಿ ಮರಳಿನ ಮೇಲೆ ಬಿದ್ದು ಆ ಮರಳೇ ಉಷ್ಣ ಜಾಸ್ತಿಯಾಗಿ, ಕಾವು ಅಂದರೆ ಈಟು ಜಾಸ್ತಿಯಾಗಿ ನಲ್ಲಿಯ ನೀರು ಕಾವೇ ಬರುತ್ತಿತ್ತು. ಅಂದರೆ ಈಟಾಗಿ ಉಷ್ಣವಾಗಿ ಬಿಸಿ ನೀರೇ ಬರ್ತಿತ್ತು. ನಾನೇನೋ ಬಿಸಿನೀರು ಸ್ನಾನ ಮಾಡುವವ, ಶಿವರಾಮ್ ಕಾರಂತರು ಬಿಸಿನೀರಿನ ಸ್ನಾನ ಮಾಡ್ತಿದ್ರು. ಆದರೆ ನನಗೆ ಆದದ್ದು ಶ್ರೀಪತಿಗೆ ಆಗದು, ಉಲ್ಟಾ ಪಲ್ಟಾ ಆಗಿತ್ತು. ಶ್ರೀಪತಿಗೆ ಆಗಿದ್ದು ಶಿವರಾಮ್ ಕಾರಂತರಿಗೆ ಆಗ್ತಿರಲಿಲ್ಲ, ಶಿವರಾಮ್ ಕಾರಂತರಿಗೆ ಆಗಿದ್ದು ಶ್ರೀಪತಿಗೆ ಆಗ್ತಿರಲಿಲ್ಲ. ಶಿವರಾಮ್ ಕಾರಂತರು ಬಿಸಿ ನೀರಿನ ಸ್ನಾನ ಮಾಡಿದರೆ ಶ್ರೀಪತಿಗೆ ಆಗ್ತಿರಲಿಲ್ಲ, ಶ್ರೀಪತಿಯವರು ತಣ್ಣೀರಿನ ಸ್ನಾನ ಮಾಡಿದರೆ ಶಿವರಾಮ್ ಕಾರಂತರಿಗೆ ಆಗ್ತಿರ್ಲಿಲ್ಲ. ನೋಡಿ ಹಿಂಗಿತ್ತು. ಆದ್ರಿಂದ ಶ್ರೀಪತಿ ಏನು ಮಾಡ್ತಿದ್ದ? ತಣ್ಣೀರು ಮೀತಿದ್ದ. ತಣ್ಣೀರು ಮೀಯುತ್ತಿದ್ದ ಅಂದರೆ ಮೀಯು ಅಂದ್ರೆ ಸ್ನಾನ ಮಾಡ್ತಿದ್ದ. ಜಳಕ ಅಂತಾರೆ ಸ್ನಾನಕ್ಕೆ, ಜಳಕ, ಮೀಯು ಅಂದರೆ ಸ್ನಾನ, ಜಳಕ. ಹೀಗಾಗಿ ಕಾದಿದ್ದ ನೀರನ್ನು ಆರಿಸಿ ತಣ್ಣೀರಿನ ಸ್ನಾನ ಮಾಡಿದ. ಆನಂತರ ಊಟ ಮಾಡಿ ಒಂದೆರಡು ತಾಸು ವಿಶ್ರಾಂತಿ ಪಡೆದವು. ಊಟ ಮಾಡ್ತಾರೆ, ತಾಸು ಒಂದೆರಡು, ಒಂದು ಅಥವಾ 2 ಗಂಟೆ, ತಾಸು ಅಂದರೆ ಗಂಟೆ, 1 ಅಥವಾ 2 ಗಂಟೆ ವಿಶ್ರಾಂತಿನ ರೆಸ್ಟ್ ಮಾಡ್ತಾರೆ. ನಮ್ಮ ಮೊದಲ ಕಾರ್ಯಕ್ರಮವೆಂದರೆ, ಶಿವರಾಮ್ ಕಾರಂತರ ಮೊದಲ ಪ್ರೋಗ್ರಾಮ್ ಯಾವುದಪ್ಪ ಅಂದರೆ ಕಾರ್ಯಕ್ರಮ ಅಂಬೀರಕ್ಕೆ ಹೋಗುವುದು, ಅಂಬೇರನ್ನ ಪ್ರದೇಶಕ್ಕೆ ಹೋಗೋದು. ಊರ ಹೊರಗಿನ ನಮ್ಮ ಮಿತ್ರ ರೈಗಳಿಗೆ ಅಂಬೇರಕ್ಕೂ ಜಯಪುರಕ್ಕೂ ನಡುವೆ ಸಿಟಿ ಬಸ್ ನಡೆಯುತ್ತಿತ್ತೆಂದು ಸಹ ಗೊತ್ತಿರಲಿಲ್ವಂತೆ. ಹೀಗಾಗಿ ನಾವು ಟಾಂಗಾವನ್ನು ಗೊತ್ತು ಮಾಡಿಕೊಂಡು ನಗರದ ಮಧ್ಯಭಾಗದಿಂದ ಹಾದು ಹೋದೆವು. Tanga ಗಾಡಿ, ಕುದುರೆ ಜೊತೆ ಗಾಡಿಯನ್ನು ಕಟ್ಕೊಂಡು ಹೋಗ್ತಾರೆ. Tanga ಗಾಡಿ ನೀವು ನೋಡಿ, ಮೈಸೂರಿಗೆ ಹೋದ Tanga ಗಾಡಿ ನೋಡಿ ಅಲ್ಲಿದೆ. ಈಗ ಜಯಪುರ ನಗರವನ್ನು ವರ್ಣನೆ ಮಾಡ್ತಾ ಇದ್ದಾರೆ ಶಿವರಾಮ್ ಕಾರಂತರು. ಜಯಪುರದ ಮುಖ್ಯ ಬೀದಿಗಳು ನನ್ನ ಮನಸ್ಸಿನ ಮೇಲೆ ತುಂಬ ಪರಿಣಾಮವನ್ನು ಮಾಡ್ತವೆ, ಪರಿಣಾಮವನ್ನು ಬೀರ್ತವೆ, ಎಫೆಕ್ಟ್ ಆಗ್ತದೆ ಅಲ್ಲಿನ ಮುಖ್ಯ ಬೀದಿಗಳು. ಯಾಕಪ್ಪ ಅಂದರೆ ಒಂದು ಶತಮಾನದ ಹಿಂದೆ ಆ ನಗರದ ಬೀದಿಗಳು ನಿರ್ಮಾಣವಾಗಿದ್ರು. ಬಹಳ ಅಗಲವಾದ ಬೀದಿಗಳು, ನೇರವಾದವುಗಳು, ಬಹುದೂರದಿಂದ ಕಾಣಿಸುವ ಅಂಗಡಿ ಮನೆಗಳ ದೇಶಿ ವಾಸ್ತು ರಚನೆ ಚೆನ್ನಾಗಿ ಶೋಭಿಸುತ್ತವೆ. ನೋಡಿ ಇಲ್ಲಿ ರಾಜಸ್ಥಾನದ ಮುಖ್ಯ ರಸ್ತೆಗಳು, ಮುಖ್ಯ ಬೀದಿಗಳು ಶಿವರಾಮ್ ಕಾರಂತರ ಮನಸ್ಸಿಗೆ ತುಂಬ ಪರಿಣಾಮವನ್ನು ಉಂಟು ಮಾಡ್ತದೆ. ಯಾಕಪ್ಪ ಅಂದರೆ ಶತಮಾನ, ಶತಮಾನ ಅಂದರೆ 100 ವರ್ಷಗಳಿಗೆ ಒಂದು ಶತಮಾನ, ಇಂಗ್ಲೀಷಲ್ಲಿ ಅದನ್ನು ಸೆಂಚುರಿ ಅಂತ ಕರೀತಾರೆ. ನೋಡಿ ಇಲ್ಲಿ ರಾಜಸ್ಥಾನದ ಮುಖ್ಯ ರಸ್ತೆಗಳು, ಮುಖ್ಯ ಬೀದಿಗಳು ಶಿವರಾಮ್ ಕಾರಂತರ ಮನಸ್ಸಿಗೆ ತುಂಬ ಪರಿಣಾಮವನ್ನು ಉಂಟು ಮಾಡ್ತದೆ. ಯಾಕಪ್ಪ ಅಂದರೆ ಶತಮಾನ, ಶತಮಾನ ಅಂದರೆ 100 ವರ್ಷಗಳಿಗೆ ಒಂದು ಶತಮಾನ, ಇಂಗ್ಲೀಷಲ್ಲಿ ಅದನ್ನು ಸೆಂಚುರಿ ಅಂತ ಕರೀತಾರೆ. ಇಂದು ಈ ನಗರದ ಬೀದಿಗಳು ನಿರ್ಮಾಣ ಆಗಿದ್ವಂತೆ, ಬಹಳ ಅಗಲವಾಗಿದ್ವಂತೆ ಈ ಬೀದಿಗಳು ನೋಡಿ, ನೇರವಾಗಿ ಸ್ಟ್ರೇಟ್ ಆಗಿದ್ವಂತೆ. ಬಹು ದೂರದಿಂದಲೂ ಸಹ ಕಾಣಿಸುವಂಥ ಅಂಗಡಿ ಮನೆಗಳು ದೇಶಿ ವಾಸ್ತು ರಚನೆ, ಭಾರತ ದೇಶದ ಒಂದು ಕಲಾ ವಾಸ್ತುಶಿಲ್ಪದ ರಚನೆಯಿಂದ ತಯಾರಾಗಿದ್ದಂಥವು ಚೆನ್ನಾಗಿ ಶೋಭಿಸ್ತಿದ್ವಂತೆ.
ಇಲ್ಲಿನ ಒಂದೊಂದು ಮನೆಯು
ಒಂದೊಂದು ಶೈಲಿಯಲ್ಲಿದ್ವಂತೆ. ಅಲ್ಲಲ್ಲಿ ಕಾಣಿಸುವಂಥ ಅಂಗಡಿಗಳು ದೇಶಿ ಮನೆಗಳ ಶೈಲಿ ಹಾಗೂ ಒಂದೊಂದು ಮನೆ ಒಂದೊಂದು ಶೈಲಿಯಿಂದ ವಿನ್ಯಾಸ, ಸ್ಟೈಲ್ನಿಂದ ಕೂಡಿದ್ದು ಒಂದೊಂದು ದೇಶದ್ದು ಆಗಿ ಕಾಣಿಸುವುದಿಲ್ಲ, ಒಂದೊಂದು ದೇಶದಾಗಿ ಅಲ್ಲಿನ ವಾಸ್ತುಶಿಲ್ಪ ಕಾಣುವುದಿಲ್ಲ. ಅದು ದೇಶಿ ವಾಸ್ತುಶಿಲ್ಪ ರಚನೆಯಾಗಿತ್ತು. ಕಚ್ಚ ಅಚ್ಚ ಪಕ್ಕ ಅಂತೀವಲ್ಲ ಅದು, ಆ ರೀತಿ ವಾಸ್ತುಶಿಲ್ಪದ ರಚನೆ ಇತ್ತಂತೆ. ಮುಂದುವರೆದು, ಆದ್ದರಿಂದಲೇ ನನಗೆ ಅವುಗಳ ಮೇಲೆ ಮೋಹ. ಶಿವರಾಮ್ ಕಾರಂತರಿಗೆ ಆ ವಾಸ್ತುಶಿಲ್ಪದ ಮೇಲೆ ಮೋಹ ಅಂದರೆ ಆಸೆ ಆಗುತ್ತೆ. ಇಲ್ಲಿನ ಮುಖ್ಯ ಬೀದಿಗಳು ಸಂಧಿಸುವ ಸುಂದರವಾದ ಚೌಕಗಳಿವೆ. ಮುಖ್ಯವಾದ ಬೀದಿಗಳು, ಮುಖ್ಯವಾದ ಒಂದು ಸ್ಟ್ರೀಟ್ ಇದ್ವಲ್ಲ, ಅವು ಸಂಧಿಸುವ ಕೂಡುವಂತಹ ಸುಂದರವಾದ ಚೌಕಗಳು, ಸರ್ಕಲ್ ಇರುತ್ತಲ್ಲ, ನೋಡಿದಿರಲ್ಲ ನೀವು ಪಟ್ಟಣಗಳಲ್ಲಿ ನೋಡಿ, ಅಥವಾ ನಾಲ್ಕು ರಸ್ತೆಗಳು ಕೂಡುವ ಜಾಗದಲ್ಲಿ ಚೌಕಗಳನ್ನು ನಿರ್ಮಾಣ ಮಾಡಿರ್ತಾರೆ, ಅವು ಇದ್ವಂತೆ. ಕೆಲವೊಂದು ಕಡೆಗಳಲ್ಲಿ ಭವ್ಯವಾದ ಮಹಾದ್ವಾರಗಳು ಅಂದರೆ ಹೆಬ್ಬಾಗಿಲುಗಳಿದ್ವಂತೆ. ಅಲ್ಲದೆ ಜಯಪುರದ ಬಣ್ಣಗಾರರ ತವರೂರು. ನೋಡಿ, Jaipur ಮುಖ್ಯವಾಗಿ ಬಣ್ಣಗಾರರು, ಬಣ್ಣವನ್ನು ತಯಾರು ಮಾಡುವಂಥ ತವರೂರಾಗಿತ್ತಂತೆ. ಅದರಿಂದಲೇ ಜೈಪುರವನ್ನು ಏನಂತ ಕರೀತಾರೆ? ಕೆಂಪು ಸಿಟಿ, pink City ಅಂತ ಕರೀತಾರೆ. ಬಣ್ಣ ಹಾಕುವ ಕುಶಲಿಗರು ಕೆಲಸ ಮಾಡೋರು, ಅಂದರೆ ಕಲಾಕುಶಲತೆಯನ್ನು ಚಾಕುಚಿಕ್ಯತೆಯನ್ನು ಪಡ್ಕೊಂಡಿರುವಂಥವ್ರು. ಆ ಊರಿನಲ್ಲಿ ಬಹಳ ಮಂದಿ ಇದ್ದಾರೆ. ಮಂದಿ ಅಂದರೆ ಜನರಿದ್ದಾರೆ. ಬಣ್ಣ ಮೋಹವಿರುವ ಜನರು ಬಹಳ ಇದ್ದಾರಂತೆ. ಗಿಡ ಮರಗಳಿಲ್ಲದೆ ಸ್ಥಳದಲ್ಲಿ ವಾಸಿಸುವ ಜನರಿಗೆ ಕಣ್ಣಿನ ತಣಿವು ಹೇಗೆ ಬರಬೇಕು ಅಲ್ವಾ? ಅಲ್ಲಿ ಗಿಡ ಮರಗಳೇ ಇಲ್ಲ, ಕಣ್ಣು ಹೇಗೆ ತಂಪಾಗಬೇಕು? ಆಗಲ್ಲ ಅಲ್ವಾ? ಹಾಗೆ ಎಂದು ಏನೋ ಇಲ್ಲಿನ ಜನರು, ಅದರಲ್ಲೂ ಹೆಂಗಸರು ನೋಡಿ, ಹೆಂಗಸರಿದ್ರಲ್ಲ ವಿಶೇಷವಾಗಿ ರಂಗು ರಂಗಿನ ಲಂಗ ಹಾಕೋತಾರಂತೆ, ಪಾಯ್ಜಾಮ ಹಾಕೋತಾರಂತೆ, ಸೀರೆ ರವಿಕೆ ಮೇಲುದೆ ತೊಡುವ ಅಭ್ಯಾಸದವರು. ನೋಡಿ ಇಲ್ಲಿ ಮೇಲುದೆ ಅಂದರೆ ಹೆಂಗಸರು ಮೈ ಮೇಲೆ ಒದೆಯುವ ವಸ್ತ್ರ ಇಲ್ಲಿ ಹಾಕೊಂಡಿರ್ತಾರೆ ನೋಡಿ, ತಲೆ ಮೇಲೆ ಮೈ ಮೇಲೆ ಎಲ್ಲ ಹಾಕೊಂಡಿರ್ತಾರೆ ನೋಡಿ. ರಾಜಸ್ಥಾನದ ಮಾರ್ವಾಡಿಗಳು ಹೆಂಗಸರು ನೀವು ಗಮನಿಸಿ ಅಂಥವ್ರು. ಅದರಲ್ಲೂ ಸಹ ಕೆಂಪು, ಕಿತ್ತಳೆ, ಹಳದಿ ಅಂದರೆ ಅವ್ರಿಗೆ ಪ್ರಯಾಣವಂತೆ. ಕೆಂಪು ಬಣ್ಣದವು, ಕಿತ್ತಳೆ ಬಣ್ಣದವು, ಹಳದಿ ಬಣ್ಣದ ಇಂತಹ ವಸ್ತ್ರಗಳು, ಇಂತಹ ಬಟ್ಟೆಗಳು ಅಂದರೆ ರಾಜಸ್ಥಾನಿ ಹೆಂಗಸರುಗಳಿಗೆ ತುಂಬ ಪ್ರಯಾಣವಂತೆ, ಪಂಚ ಪ್ರಾಣವಂತೆ. ನಿತ್ಯವೂ ಹೋಳಿ ಹುಣ್ಣಿಮೆ ಮಾಡುವಂತೆ ಬಣ್ಣದ ಚೆಲ್ಲಾಟ ಅವರ ಬಟ್ಟೆಗಳಲ್ಲಿ. ಗಂಡಸರು ರಂಗುರಾಯರೇ, ಗಂಡಸರೇನು ಕಮ್ಮಿ ಇಲ್ಲ, ಅವರು ಸಹ ರಂಗುರಾಯರೇ ಆಗಿದ್ರಂತೆ. ಅವರ ಪಂಚೆ ಅಂಗಿಗಳಲ್ಲಿ ರಂಗು ಕಾಣಿಸದಿದ್ರು, ರಂಗು ಅಂದರೆ ಬಣ್ಣ ಕಾಣಿಸ್ತಿದ್ರು. ಮುಂಡಾಸು, ತಲೆ ಮೇಲೆ ದೊಡ್ಡ ಒಂದು ಪೇಟನ ಹಾಕೊಂಡಿರ್ತಾರೆ ನೋಡಿ, ಮುಂಡಾಸು ಅಂದರೆ ಪೇಟ. 30 ಮೊಳಗಳಲ್ಲಿ 300 ಬಣ್ಣಗಳನ್ನು ಮೆರೆಯಿಸುವುದು ಉಂಟು ಅಂತ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಸುತ್ತು ಸುತ್ತಿನ ಅವರ ದೇಶಿ ಮುಂಡಾಸನ್ನು ಚೆನ್ನಾಗಿ ಬೀದುಕೊಂಡಾಗ ಬಲು ಗಂಭೀರವಾಗಿ ಕಾಣಿಸ್ತಿದೆ ಅಂತ ಹೇಳ್ತಾ ಇದ್ದಾರೆ. ಮುಂದುವರೆದು ನಾವು ನಗರವನ್ನು ಕಳೆದು ಸುಂದರವಾದ ರಸ್ತೆಗಳಲ್ಲಿ ಹಾದು ಉನ್ನತ ಬೆಟ್ಟಗಳಿಗೆ ಅಭಿಮುಖವಾಗಿ ಹೊರಟೆವು. ಇನ್ನೊಂದು 4 ಮೈಲಿಗೆ ಅಂಬೇರದ ಬೆಟ್ಟ ಸಿಗುತ್ತೆ. 4 ಮೈಲಿದೆ, ಅಲ್ಲಿ ಅಂಬೇರದ ಬೆಟ್ಟ ಸಿಗ್ತದಂತೆ. ಅಂಬೇರ ಜಯಪುರದ ಪೂರ್ವಕಾಲದ ರಾಜಧಾನಿ ಆಗಿತ್ತು ನೋಡಿ. ಹಳೆಯ ಕೋಟೆಯಲ್ಲಿ ಹಳೆಯ ಕೋಟೆಗಳಿದ್ದು ಅರಮನೆಗಳೆಲ್ಲ ಅಲ್ಲಿವೆ. ಸಂಜೆ ಮುಂಜಾನೆಗಳಲ್ಲಿ ಅಲ್ಲಿಯೇ ಗುಡ್ಡ ಬೆಟ್ಟ ಹಾಗೂ ಕಣಿವೆಗಳಲ್ಲಿ ಅಪೂರ್ವ ಮೋಹಕತೆಯನ್ನು ತಾಳುತ್ತವೆ. ಹಿಂದೆ ಹಾಗೂ ಕಣಿವೆಗಳು ಅಪೂರ್ವ ಮೋಹಕತೆಯನ್ನು ತಾಳುತ್ತವೆ. ಹಿಂದೆ ನಾನು ಅಲ್ಲಿಗೆ ಹೋದಾಗ ಜನವಸತಿ ಇದಿರಲಿಲ್ಲ. ಹಲವಾರು ಪ್ರಾಚೀನ ಗುಡಿಗೋಪುರಗಳು ಗೂಬೆ ಮನೆಗಳಾಗಿದ್ದವು. ಈಗ ಹಾಗಿಲ್ಲ. ನೂರಾರು ಸಿಂಧಿ ಕುಟುಂಬಗಳು ಅಲ್ಲಿ ಮನೆ ಮಾಡಿಕೊಂಡಿವೆ ಅಂತೆ. ಅಂಬೇರದ ಬುಡದಲ್ಲಿ ಒಂದು ಪುಟ್ಟ ಕೆರೆ ಇದೆ. ಕೆರೆಯ ನೋಟ ಸುಂದರವಾದ ನೋಟ. ಸುತ್ತಲಿನ ಮರಗಳಲ್ಲಿ ಎಳೆ ಹಸಿರು ತಳಿರುಗಳು ಚಿಗುರಿದ್ದು ಮರಗಳು ಅಚ್ಚಗೆ ಕಾಣಿಸ್ತಿದ್ದವು. ಕೆಂಪು ಮಗ್ಗಲಿನಿಂದ ಮುಂದುವರೆದರೆ ಸುಂದರ ಉದ್ಯಾನವನೊಂದು ಕಾಣಸಿಗ್ತದೆ. ಬಳಿಯಲ್ಲಿ ಕೆಂಪು ಕಲ್ಲಿನ ಹಳೆಯ ಕಾಲದ ಕೆಲವೊಂದು ಸುಂದರ ಪ್ರತಿಮೆಗಳಿವೆ. ಪ್ರಾಚೀನ ರಜಪೂತ ಕೆತ್ತನೆಯ ಸರಳತೆ, ವೈಖರಿ, ಭವ್ಯತೆಗಳೆಲ್ಲ ಕಾಣಿಸ್ತವೆ. ಉದ್ಯಾನವನವನ್ನು ಹಾಯ್ದು ದಿಡ್ಡಿಯ ಬಾಗಿಲೊಂದನ್ನು ದಾಟಿ ಕೋಟೆಯ ದಾರಿಯನ್ನು ಏರಿ ಹೋಗಬೇಕು. ಏರುತ್ತಾ ಹೋದಂತೆ ಕೆಳಗಿನ ನೋಟ ರಮಣೀಯವಾಗುತ್ತಾ ಹೋಗುವುದು. ನಾವು ಅವಸರ ಅವಸರವಾಗಿ ಕೋಟೆಯನ್ನು ಸೇರಿದೆವು. ಕೋಟೆಯ ಒಳಗೆ ಅರಮನೆ, ಅರಮನೆಗೆ ಸಂಬಂಧಿಸಿದ ಸಭಾಂಗಣ, ದೇವಾಲಯ ಮೊದಲಾದವನ್ನು ಅಲ್ಲಿ 2-3 ಅಂತಸ್ತುಗಳಲ್ಲಿ ರಚಿಸಿದ್ದಾರೆ. ಇಲ್ಲಿ ಶಿವರಾಮ್ ಕಾರಂತರು ಅಂಬೇರ ಬೆಟ್ಟಕ್ಕೆ ಹೋಗ್ತಾರೆ. ಆ ಅಂಬೇರ ಅನ್ನೋದು Jaipur ದ ರಾಜರ ಪೂರ್ವಕಾಲದ ಒಂದು ರಾಜಧಾನಿಯಾಗಿತ್ತು. ಅಲ್ಲಿ ಹಳೆಯ ಕೋಟೆ, ಅರಮನೆಗಳೆಲ್ಲ ಇದಾವೆ. ಸಂಜೆ ಮುಂಜಾನೆಗಳಲ್ಲಿ ಗುಡ್ಡ ಬೆಟ್ಟ ಹಾಗೂ ಕಣಿವೆಗಳಲ್ಲಿ ಅಪೂರ್ವವಾದ ಸೌಂದರ್ಯತೆ, ಮೋಹಕತೆ ತಾಳ್ತವಂತೆ. ಹಿಂದೆ ನಾನು ಹೋದಾಗ, ಅಂದ್ರೆ ಇಲ್ಲಿ ಶಿವರಾಮ್ ಕಾರಂತರು ಹೋದಾಗ ಅಲ್ಲಿ ಜನವಸತಿನೇ ಇರಲಿಲ್ವಂತೆ. ಹಲವಾರು ಪ್ರಾಚೀನ ಗುಡಿ ಗೋಪುರಗಳು ಏನಾಗಿದ್ವಪ್ಪ ಅಂದರೆ ಗೂಬೆಗಳು ವಾಸಿಸುವಂಥ ಮನೆಗಳಾಗಿದ್ವಂತೆ, ಈಗಾಗಿಲ್ವಂತೆ. ನೂರಾರು ಸಿಂಧಿ ಕುಟುಂಬಗಳು ಅಲ್ಲಿ ಹೋಗಿ ಮನೆ ಮಾಡ್ಕೊಂಡಿದ್ದಾವಂತೆ. ಅಂಬೇರದ ಬುಡದಲ್ಲಿ ಒಂದು ಪುಟ್ಟ ಕೆರೆ ಇದೆ. ಕೆರೆಯ ನೋಟ ಇದೆಯಲ್ಲ, ತುಂಬ ಅದ್ವಿತೀಯವಾಗಿ, ಅದ್ಭುತವಾಗಿ, ಸುಂದರವಾಗಿದೆ ಅಂತೆ. ಮುಂದುವರೆದು ಸುತ್ತಲಿನ ಮರಗಳಲ್ಲಿ ಎಳೆ ಹಸಿರು ತಳಿರುಗಳು ಚಿಗುರಿದವಂತೆ. ಮರಗಳು ಅಚ್ಚಗೆ ಅಂದರೆ ಹಸಿರಾಗಿ ಕಾಣಿಸ್ತಿದ್ವಂತೆ. ಕೆರೆಯ ಮಗ್ಗಲಿನಿಂದ ಮುಂದುವರೆದರೆ ಸುಂದರ ಉದ್ಯಾನವನೊಂದು ನೋಡ್ಬೋದು. ಬಳಿಯಲ್ಲಿ ಕೆಂಪು ಕಲ್ಲಿನ ಹಳೆಯ ಕಾಲದ ಕೆಲವೊಂದು ಸುಂದರ ಪ್ರತಿಮೆಗಳು, ವಿಗ್ರಹಗಳು, ಪ್ರತಿಮೆ ಅಂದರೆ ವಿಗ್ರಹಗಳು, ಪುತ್ತಳಿ ಅಂತೀವಲ್ಲ ಅದು ಇದಾವಂತೆ. ಪ್ರಾಚೀನ ರಜಪೂತ ಕೆತ್ತನೆ ನೋಡಿ, ಪ್ರಾಚೀನ ರಜಪೂತ ರಾಜರ ಕಾಲದ ಕೆತ್ತನೆ, ಸರಳತೆ, ವೈಖರಿ ಅಂದರೆ ಶೈಲಿ, ಭವ್ಯತೆಗಳು ಕಾಣಿಸ್ತವಂತೆ. ಉದ್ಯಾನವನ್ನು ಆಯ್ದು ದಿಡ್ಡಿಯ ಬಾಗಿಲೊಂದನ್ನು ದಾಟಿ ಕೋಟೆಯ ದಾರಿಯನ್ನು ಏರಿ ಹೋಗಬೇಕು. ಇಲ್ಲಿ ದಿಡ್ಡಿನ ಒಂದು ಪದವನ್ನು ಲೇಖಕರು ಬಳಸಿದ್ದಾರೆ. ದಿಡ್ಡಿ ಅಂದರೆ ಸಣ್ಣ ಬಾಗಿಲು, ಹೆಬ್ಬಾಗಿಲು ಅಥವಾ ಮುಖ್ಯ ದ್ವಾರದ ಬಾಗಿಲು ಮುಚ್ಚಿದಾಗ ತೆರೆದಿರುವ ಕಿರು ಬಾಗಿಲು, ಸಣ್ಣ ಬಾಗಿಲು. ಆ ದಿಡ್ಡಿಯ ಬಾಗಿಲೊಂದನ್ನು ದಾಟಿ ಕೋಟೆಯ ದಾರಿಯನ್ನು ಏರಿ ಹೋಗ್ಬೇಕಂತೆ. ಏರುತ್ತಾ ಹೋದಂತೆ ಕೆಳಗಿನ ನೋಟ ರಮಣೀಯವಾಗಿ, ಸೌಂದರ್ಯವಾಗಿ, ರೊಮ್ಯಾಂಟಿಕ್ ಆಗಿ ಕಾಣುತ್ತಂತೆ. ನಾವು ಅವಸರ ಅವಸರವಾಗಿ ಕೋಟೆಯನ್ನು ಸೇರಿದೆವು ಅಂತ ಶಿವರಾಮ್ ಕಾರಂತ ಹೇಳ್ತಾ ಇದ್ದಾರೆ. ಕೋಟೆಯ ಒಳಗೆ ಏನಿದ್ದಪ್ಪ ಅಂದರೆ ಅರಮನೆ, ಅರಮನೆಗೆ ಸಂಬಂಧಿಸಿದ ಸಭಾಂಗಣ, ದೇವಾಲಯ ಮೊದಲಾದವುಗಳನ್ನು ಅಲ್ಲಿ ನಾವು ನೋಡ್ಬೋದು. ಅಲ್ಲಿ 2-3 ಅಂತಸ್ತುಗಳಲ್ಲಿ ರಚಿಸಿದ್ದಾರಂತೆ. ಯಾವ್ಯಾವ್ದಪ್ಪ ಅಂದರೆ ಅರಮನೆ, ಅರಮನೆಗೆ ಸಂಬಂಧಿಸಿದ ಸಭಾಂಗಣ, ದೇವಾಲಯಗಳನ್ನು. ಅರಮನೆಯ ಮೊದಲ ಅಂತಸ್ತಿನಲ್ಲಿ ಏನಿದೆಯಪ್ಪ ಅಂದರೆ ಪುಟ್ಟ ದೇವಾಲಯವಿದೆಯಂತೆ. ಮೊದಲ ಅಂತಸ್ತಿನಲ್ಲಿ ಒಂದು ಪುಟ್ಟ ದೇವಾಲಯ ಇದೆ. ಆ ಪುಟ್ಟ ಮಂದಿರ ಚಿತ್ರ ಕೆಲಸಗಳಿಂದ ಕೂಡಿದ ಆಲುಗಲ್ಲಿನ ರಚನೆಯಿಂದ ಕೂಡಿದೆ ಅಂತ ಹೇಳ್ತಾರೆ. ಗೋಡೆಗಳೆಲ್ಲವೂ ಆಲುಗಲ್ಲಿನವೇ, ನೆಲವು ಅದರದ್ದೇ, ಸ್ತಂಭಗಳು ಅವುಗಳದ್ದೇ. ಗುಡಿ ಚಿಕ್ಕದಾಗಿದ್ದರೂ ಶಾಂತವಾಗಿ ಕಾಣಿಸುವ ಮಂದಿರ. ಗುಡಿಯ ವಿಗ್ರಹ ಮಾತ್ರ ಆಕಾರ ಹಾಗೂ ಅಲಂಕಾರಗಳಿಂದ ಅಷ್ಟೊಂದು ಶೋಭಿಸದು. ನೋಡಿ, ಇಲ್ಲಿ ಗುಡಿ ಚಿಕ್ಕದಾಗಿದೆ, ಶಾಂತವಾಗಿ ಕಾಣಿಸುವಂಥ ಮಂದಿರ ಆಗಿದೆ. ಗುಡಿಯ ವಿಗ್ರಹ ಮತ್ತು ಆಕಾರ ಇದೆಯಲ್ಲ ಹಾಗೂ ಅಲಂಕಾರ, ಅದಕ್ಕೆ ಅಲಂಕಾರ ಮಾಡ್ತಾರಲ್ಲ, ಅಷ್ಟೊಂದು ಶೋಭಿಸೋದು ಅಂದ್ರೆ ಕಂಗೊಳಿಸೋದು ಅಂತ ಹೇಳ್ತಾರೆ. ಇಲ್ಲಿಯ ಗುಡಿಯನ್ನು ನೋಡಿ ಮೇಲಿನ ಅಂಗಳವನ್ನೇರಿ ಹೋದರೆ ದೊಡ್ಡದೊಂದು ಸಭಾಂಗಣ ಬರುತ್ತೆ. ಸಭಾಂಗಣ ಬರುತ್ತೆ ಮುಂದೆ. ಇದು ವಿಶಾಲವಾದ ಆಲುಗಲ್ಲಿನ ರಚನೆ. ವಿಶಾಲವಾಗಿರುವಂಥ ಹಾಲು ಕಲ್ಲುಗಳಿಂದ ರಚನೆಯನ್ನು ಮಾಡಿದರೆ ಅದು ಚಾವಣಿ. ಚಾವಣಿ ಅಂದರೆ ಮೇಲೊದಿಕೆ ಅಂತೀವಲ್ಲ ಅದು. ರಜಪುತಾನದ ಶೈಲಿಯ ಕಮಾನು ಮತ್ತು ಕಂಬಗಳು ತುಂಬ ಲಲಿತವಾಗಿದ್ದು ಪರಸ್ಪರ ಹೊಂದಿಕೊಂಡು ಆ ರಚನೆಗೆ ಚೆಲುವನ್ನು ನೀಡಿವೆ.
ರಜಪೂತ ಶೈಲಿಯ ಕಮಾನುಗಳು ಮತ್ತು ಕಂಬಗಳು ತುಂಬ ಲಲಿತ ಸುಂದರವಾಗಿದ್ದು ಪರಸ್ಪರ ಹೊಂದ್ಕೊಂಡು ಈ ರಚನೆಗೆ, ಯಾವ ರಚನೆಗೆ, ರಜಪೂತಾನ ಶೈಲಿಯ ಕಮಾನು ಮತ್ತು ಕಂಬಗಳ ರಚನೆಗೆ ಚೆಲುವನ್ನ, ಸುಂದರತೆಯನ್ನ ನೀಡಿವೆಯಂತೆ. ಎದುರಿನ ಅಂಗಣವು ಸಾಕಷ್ಟು ವಿಶಾಲವಾಗಿದ್ದು ಇಲ್ಲಿಂದ ಮೂರನೇ ಅಂತಸ್ತಿಗೆ ಹೋದರೆ ರಾಜರ ಅಂತಃಪುರವನ್ನು ನೋಡಬಹುದು. ಅಂತಃಪುರ ಅಂದ್ರೆ ರಾಜ ಮತ್ತು ರಾಣಿಯರು ವಾಸಿಸುವಂತ ಮನೆ ಅಂತಃಪುರ. ಇಲ್ಲಿನ ಕೆಲವು ಭಾಗಗಳಲ್ಲಿ ಚಂದ್ರಕಾಂತ ಶಿಲೆಯ ಸುಂದರ ಮಂಟಪಗಳಿವೆ. ಶಿಲೆಯನ್ನು ಕೆತ್ತಿ ಬಣ್ಣದ ಕಲ್ಲುಗಳಿಂದ ಕೊರೆದು ತುಂಬಿಸಿದ ಲತಾ ಪುಷ್ಪಗಳ ಚಿತ್ರಾವಳಿಗಳು ಇವೆಯಂತೆ. ಚಾವಡಿಗಳು ಕನ್ನಡಿಯ ಚೂರುಗಳನ್ನು ಸುಣ್ಣದ ಗಾರೆಯಲ್ಲಿ ಅಂಟಿಸಿ ಚಿತ್ರ ವಿಚಿತ್ರ ಪ್ರತಿರೂಪಗಳನ್ನು ನಿರ್ಮಿಸಿ ಅಲಂಕರಿಸಿದಂಥ ಕಂಬ ಮುಚ್ಚಿಕೆಗಳುಳ್ಳ ರಚನೆ ಕತ್ತಲಿನಲ್ಲಿ ದೀವಿಗೆ ಹೊತ್ತಿಸಿದಾಗ ಲಕ್ಷೋಪಲಕ್ಷ ಈ ಗಾಜಿನ ತುಣುಕುಗಳು ಚಾವಡಿಗೆ ನಕ್ಷತ್ರ ಲೋಕದ ಸೊಬಗನ್ನು ಕೊಡುತ್ತವೆ. ಅರಮನೆಯ ಮೊದಲನೆಯ ಮಟ್ಟದಲ್ಲಿ ಇನ್ನೊಂದು ಅಂತಃಪುರವಿದೆ. ಅದು ಹಾಲುಗಲ್ಲಿನ ಚಾವಡಿ. ನೋಡಿ, ಹಾಲುಗಲ್ಲಿನಿಂದ ಕೂಡಿರುವಂಥ ಒಂದು ಚಿಕ್ಕ ಮನೆಯಾಗಿದೆ. ಮತ್ತು ನೀರಿನ ಕಾರಂಜಿಗಳಿವೆ ಅಲ್ಲಿ, ನೀರಿನಿಂದ ಕೂಡಿದಂಥ ಕಾರಂಜಿಗಳಿವೆಯಂತೆ. ಚಿತ್ರ ಕೊರೆದು ಮಾಡಿದ ಹಾಲುಗಲ್ಲಿನ ನೀರು ಕಾಲುವೆಗಳು ಇವೆಲ್ಲ ರಜಪೂತ ಅರಸರ ರಸಿಕ ಜೀವನದ ದ್ಯೋತಕಗಳು. ರಜಪೂತರು ರಸಿಕರು ಅನ್ನೋದಕ್ಕೆ ಅವರ ಜೀವನಕ್ಕೆ ಇವು ಉದಾಹರಣೆಗಳಾಗಿವೆ ಅಂತೇಳಿ ಶಿವರಾಮ್ ಕಾರಂತರು ಹೇಳ್ತಾ ಇದ್ದಾರೆ. ಮುಂದುವರೆದು ಆವರಣದ ಹಿಂದುಗಡೆ ಇರುವ ತಗ್ಗಿನ ಕಣಿವೆಯ ಸ್ಥಳದಲ್ಲಿ ಸಿಗುತ್ತದೆ ಮೀರಾಬಾಯಿಯ ದೇವಾಲಯ. ಮೀರಾಬಾಯಿ ನೋಡಿದಿರಲ್ಲ, ಭಕ್ತಿ ಪಂಥದಲ್ಲಿ ಉತ್ತರ ಭಾರತದಲ್ಲಿ ಬರುವಂತಹ ಒಬ್ಬ ಅಮೋಘ ಸಂತೆ ಈ ಮೀರಾಬಾಯಿ. ಈ ಮೀರಾಬಾಯಿಯ ಒಂದು ದೇವಾಲಯ ಇದೆ. ಅವಳು ಮೀರಾಬಾಯಿನಳು ಗಿರಿಧರ ಗೋಪಾಲನನ್ನು ಆರಾಧಿಸಿಕೊಂಡು ಅನೇಕ ಒಂದು ಭಕ್ತಿ ಪಂಥದ ಹಾಡುಗಳನ್ನು ಬರೆದಿದ್ದಾಳೆ. ಇಲ್ಲಿ ಆಕೆ ಗಿರಿಧರ ನಾಗರನ್ನು ಪೂಜಿಸಿದ ಸ್ಥಳವಿದು. ಕೆಳಗಿಳಿದು ಹೋಗಿ ಗುಡಿಯನ್ನು ನೋಡಿದರೆ ಅದರ ಸೊಬಗು ಚೆನ್ನಾಗಿ ಕಾಣುತ್ತದೆ. ನಕ್ಷತ್ರಾಕೃತಿಯನ್ನು ತುಂಬಿಕೊಂಡ ಗರ್ಭಗೃಹ, ನವಗ್ರಹಗಳಿವೆ. ಗುಡಿಯ ಸುಂದರ ಆವರಣವನ್ನು ನೋಡಿ ಈಗ ನಮ್ಮ ಟಾಂಗಾ ನಿಲ್ಲಿಸಿದಲ್ಲಿಗೆ ಮರಳಿ ಬಂದೆವು. ನಮ್ಮ ಜೀವ ತುಂಬ ದಣಿದಿತ್ತು. ನಮ್ಮೆಲ್ಲರಿಗೂ ಬಾಯಾರಿಕೆ ಏರಿ ಹೋಗಿತ್ತು. ನಾವು ಬಂದವರೇ ಹಾದಿಯ ಮಗ್ಗಲಲ್ಲಿ ಒಂದು ಅಂಗಡಿಯ ಮುಂದೆ ಕುಳಿತು ಬಣ್ಣ ಬಣ್ಣದ ಸೋಡಾ ಲೆಮನೇಡ್ ಕುಡಿದೆವು. ಅಡುಗೆಯಲ್ಲಿ ಅಷ್ಟೆಲ್ಲ ಬಣ್ಣ ಬಣ್ಣಗಳನ್ನು ತುಂಬಿಸ್ತಿರುವ ಅಲ್ಲಿಯ ಜನ ಮಾರುವ ಸೋಡಾ ಲೆಮನೇಡ್ಗಳಿಗೂ ಕಡುಪಿನ ರಂಗನ್ನು ಕೊಟ್ಟಿದ್ದಾರೆ. ನೋಡಿ, ಕಡುಪಿನ ಬಣ್ಣವನ್ನು ಸಹ ಕೊಟ್ಟಿದ್ದಾರಂತೆ ರಜಪೂತ ಜನರು. ಅವನ್ನು ಕಂಡರೆ ಇದು ಶಾಯಿಯೋ ಇಂಕು, ಶಾಯಿ ಅಂದರೆ ಇಂಕು ಅಂತೀವಲ್ಲ ಅದು, ಪಾನೀಯವೋ ಕೂಲ್ ಡ್ರಿಂಕ್ಸ್ ಅಂತೀವಲ್ಲ ಪಾನಕ ಎಂಬ ಭ್ರಮೆ ಉಂಟಾಗ್ತದೆ. ನಮ್ಮ ಪಾಲಿಗೆ ದೊರೆತ ಕುಡಿಯಬಹುದಾದ ಪಾನೀಯವು ಅದೊಂದೇ ಆಗಿತ್ತು. ಯಾವ್ಯಾವುದಪ್ಪ ಅಂದರೆ ಸೋಡಾ ಅಥವಾ ಲೆಮನೇಡ್. ಮುಂದುವರೆದು ಶಿವರಾಮ್ ಕಾರಂತರು ಹೇಳ್ತಿದ್ದಾರೆ, ಸರಿ ಮನೆಗೆ ಹೊರಟೆವು. ಆಗ ಗೋಧೂಳಿಯ ಸಮಯ.
ಇಲ್ಲಿ ನೋಡಿ, ಮುಖ್ಯವಾಗಿ ಗಮನಿಸಬೇಕಾಗಿರೋದು ಗೋಧೂಳಿ ಸಮಯ. ಗೋಧೂಳಿ ಸಮಯ ಅಂದ್ರೆ ಏನು? ಗೋಧೂಳಿ ಸಮಯ ಅಂದ್ರೆ ಏನು? ಮುಸ್ಸಂಜೆಯ ಸಮಯ ಅಂತ ಅದರ ಅರ್ಥ. ಗ್ರಾಮೀಣ ಪ್ರದೇಶಗಳಲ್ಲಿ ದನಕರುಗಳು ಮನೆಗೆ ಹಿಂದಿರುಗಿ ಬರುವಾಗ ಅವುಗಳ ಗೊರಸಿದಿಲ್ಲ, ಕಾಲಿನಲ್ಲಿ ಇರ್ತವಲ್ಲ, ಕಾಲಿನ ಪಾದದಲ್ಲಿ ಗೊರಸು, ಘರ್ಷಣೆಯಿಂದಾಗಿ ನೆಲದಿಂದ ಧೂಳು ಏಳುತ್ತದೆ. ಈ ಸಮಯವನ್ನು ಗೋಧೂಳಿ ಸಮಯ ಎನ್ನುವರು. ಪುಣ್ಯ ಕಾರ್ಯಗಳಿಗೆ ಅತ್ಯಂತ ಪ್ರಶಸ್ತವಾದ ಸಮಯವಂತೆ ಇದು ಗೋಧೂಳಿ ಸಮಯ. Tanga ಕುದುರೆ ಮೆಲ್ಲಗೆ ನಮ್ಮ ಮಾನವೀಯವರೆಯನ್ನು ಎಳೆದುಕೊಂಡು ಸಾಗುತ್ತಲಿತ್ತು. ಇಲ್ಲಿಂದ ಮುಂದೆ ತುಂಬ ಹೊಲಗಳು, ಹೊಲಗಳಲ್ಲಿ ಕೋಳಿ ಕಾಗೆಗಳಿಗಿಂತ ಅಗ್ಗವಾಗಿ ಕಾಣಿಸುವ ನವಿಲಿನ ಹಿಂಡು. ನೋಡಿ, ಅಲ್ಲಿ ಕೋಳಿ ಮತ್ತು ಕಾಗೆಗಳಿಗಿಂತ ಹೆಚ್ಚಾಗಿ ಕಾಣಿಸುವಂತಹ ನವಿಲುಗಳ ಗುಂಪು, ಹಿಂಡು ಅಂದ್ರೆ ಗುಂಪು. ನಿಜ, ನವಿಲುಗಳ ರಾಜ್ಯದಲ್ಲಿ ಬಣ್ಣದ ಕಣ್ಣು ಹುಟ್ಟಲು ರಜಪೂತಾನದ ಸ್ತ್ರೀಯರಿಗೆ ಬೇರೆ ಪ್ರೇರಣೆ ಬೇಕಿಲ್ಲ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಕಾರಂತರು. ಮರುದಿನ ಬೆಳಿಗ್ಗೆ ಅಲ್ಲಿಗೆ ಸಮೀಪವಾಗಿರುವ jantra Mantra ನೋಡಲು ಹೋದೆವು. jantra Mantra ಹಳೆಯ ಕಾಲದ ಖಗೋಳ ವಿಜ್ಞಾನದ ಪರಿಶೀಲನಾಲಯ. ನೋಡಿಲಿ jantra Mantra ಇದೆ. jantra Mantra ಅಂದ್ರೇನು? ಹಳೆಯ ಕಾಲದ ಖಗೋಳ ವಿಜ್ಞಾನದ ಪರಿಶೀಲನಾಲಯ. ಖಗೋಳ ವಿಜ್ಞಾನ ಅಂದ್ರೇನು? ಆಕಾಶಕಾಯಗಳನ್ನು ಅಭ್ಯಾಸ ಮಾಡುವಂಥ ಶಾಸ್ತ್ರ. ಆಕಾಶದಲ್ಲಿರುವಂಥ ಸೂರ್ಯ, ನಕ್ಷತ್ರಗಳು, ಗ್ರಹಗಳ ಬಗ್ಗೆ, ಉಪಗ್ರಹಗಳ ಬಗ್ಗೆ ಅಧ್ಯಯನ ಮಾಡುವಂತಹ ಒಂದು ಶಾಸ್ತ್ರಕ್ಕೆ ಖಗೋಳ ವಿಜ್ಞಾನ ಅಂತ ಕರಿತೀವಿ. ಬೆಂಗಳೂರಲ್ಲಿ ನೆಹರು ಪ್ಲಾನೆಟೋರಿಯಂ, ಅಲ್ಲಿಗೆ ಹೋಗಿ ಒಂದ್ಸಲ ನೀವು ಸಹ ನೋಡಿ. ಅಲ್ಲಿ ಖಗೋಳ ವಿಜ್ಞಾನದ ಪರಿಶೀಲನಾಲಯ ಅಂದರೆ ಎಲ್ಲಪ್ಪ ಅಂದರೆ ಈ ಅಂಬೇರದಲ್ಲಿ ಇದೆ. ಅದು 400-500 ವರ್ಷಗಳ ಪೂರ್ವದಲ್ಲಿ ಖಗೋಳಶಾಸ್ತ್ರಜ್ಞರು ಗ್ರಹ, ಸೂರ್ಯ, ಚಂದ್ರ, ತಾರಾಮಂಡಲಗಳನ್ನು ಅಳೆದು ಪರಿಶೀಲಿಸಿ ನೋಡುವ ಸಲುವಾಗಿ ಇಲ್ಲಿ ವಿಚಿತ್ರವಾದ ಸಾಧನಗಳನ್ನು ಇಟ್ಟಿದ್ದಾರೆ. ಇಂಥ 18 ವಿಧದ ಸಾಧನಗಳ ವಿಚಿತ್ರ ರಚನೆಗಳಿವೆ. ಗಳಿಗೆ ಅಳೆಯುವುದಕ್ಕೂ ಪ್ರತಿಯೊಂದು ತಿಂಗಳಿನಲ್ಲೂ ಸೂರ್ಯ ನಕ್ಷತ್ರಗಳ ಗತಿ ಪರಿಶೀಲಿಸುವುದಕ್ಕೂ ಏನೇನೋ ಏರ್ಪಾಟುಗಳಿವೆ. ಅಂದರೆ ಇಲ್ಲಿ ಗಳಿಗೆ ಸಮಯವನ್ನು ಅಳೆಯುವುದಕ್ಕೆ ಪ್ರತಿಯೊಂದು ತಿಂಗಳಿನಲ್ಲೂ ಸೂರ್ಯ ಮತ್ತು ನಕ್ಷತ್ರಗಳು ಚಲಿಸ್ತಾವಲ್ಲ, ಅದನ್ನು ಪರಿಶೀಲನೆ ಮಾಡುವುದಕ್ಕೂ ಏನೇನೋ ವ್ಯವಸ್ಥೆಗಳು ಇವು ಅಂತಿಲ್ಲಿ ಪ್ರತಿಯೊಂದು ಸಾಧನದ ಮೇಲೂ ಅವುಗಳ ಉಪಯೋಗ ಮತ್ತು ಕಾಲವನ್ನು ಅಳೆಯುವ ರೀತಿ ಮೊದಲಾದವನ್ನು ನಮೂದಿಸಿದೆ. ದೂರದರ್ಶಿಯ ಸಹಾಯವಿಲ್ಲದೆ ಬರಿಗಣ್ಣಿನಿಂದಲೇ ಖಗೋಳದ ಗ್ರಹಗಳ ಗತಿಯನ್ನು ಅಳೆಯಲು ಮಾಡಿದ ಈ ಸಾಧನಗಳು ಗಣಿತಕ್ಕೂ ಸೂಕ್ಷ್ಮ ಪರಿಶೀಲನೆಗೂ ಹಿರಿಯರು ಸಲ್ಲಿಸಿದ ಕಾಣಿಕೆ. ಸೂರ್ಯ ನಡುಬಾನಿನಲ್ಲಿ ನಿಂತು ನಮ್ಮ ತಲೆಯನ್ನು ಕೊರೆಯುತ್ತಿದ್ದಾನಾದುದರಿಂದ ಇತರ ಸ್ಥಳಗಳನ್ನು ನೋಡುವ ಆಸೆ ಮರೆತು ಮನೆಗೆ ಓಡಿ ಬಂದೆವು ಅಂತ ಲೇಖಕರು ಶಿವರಾಮ್ ಕಾರಂತ ಹೇಳ್ತಾ ಇದ್ದಾರೆ.
ಮುಂದುವರೆದು ಜಯಪುರದಲ್ಲಿ ಜಾನಪದ ನೃತ್ಯಗಳ ಬಗ್ಗೆ ಹೇಳ್ತಾರೆ ಶಿವರಾಮ್ ಕಾರಂತರು. ಜಯಪುರದಲ್ಲಿ ಜಾನಪದ ನೃತ್ಯಗಳನ್ನು ನೋಡಬೇಕೆಂಬ ಹಂಬಲ ನನ್ನದಾಗಿತ್ತು. ಹಂಬಲ ಅಂದರೆ ಬಯಕೆ, ಬಯಕೆ ಶಿವರಾಮ್ ಕಾರಂತರಿಗಾಗಿರುತ್ತದೆ. ಹಾಗಾಗಿ ಮುಂಚಿತವಾಗಿಯೇ ಮಿತ್ರರಿಗೆ ನನ್ನ ಅಪೇಕ್ಷೆ ತಿಳಿಸಿದ್ದೆ. ಅಪೇಕ್ಷೆ ಅಂದರೆ ಬಯಕೆಯನ್ನು, ಆಸೆಯನ್ನು ತಿಳಿಸಿರ್ತಾರೆ. ಯಾರಿಗೆ? ರೈಗಳಿಗೆ. ಅವರ ಮಿತ್ರರು, ಸ್ನೇಹಿತರಾಗಿರ್ತಿದ್ರು ರೈಗಳು. ಅವರು ಗೆಳೆಯರಿಗೆ ತಿಳಿಸಿ ಏರ್ಪಾಟು ಮಾಡಿದರು. ಆ ರೈಗಳು ಆಗಲೇ ಅವರ ಫ್ರೆಂಡ್ಗಳಿಗೆ ತಿಳಿಸಿ ವ್ಯವಸ್ಥೆ ಮಾಡಿರ್ತಾರೆ. ಸಂಜೆ ಆಗುತ್ತಲೇ ಅಲ್ಲಿನ ಚೀಫ್ ಇಂಜಿನಿಯರ್ ಗೋಪಿನಾಥ ರಾಯರ ಮನೆಗೆ ಹೋದೆವು. ಅವರು ಮೈಸೂರಿನವರು, ಸದ್ಯ ಜಯಪುರದಲ್ಲಿ ಉದ್ಯೋಗ ಮಾಡಿಕೊಂಡು ಸ್ವಂತ ಮನೆಯಲ್ಲೇ ವಾಸವಾಗಿದ್ದಾರೆ. ಅವರ ಸುಂದರ ಬಂಗಲೆಯ ಎದುರಿಗೆ ಹಚ್ಚ ಹಸಿರಿನ ಬಯಲಿನ ಒಂದು ತುಣುಕು ಜಾಗವಿದೆ. ಅಲ್ಲೇ ನೃತ್ಯ ಕಾರ್ಯಕ್ರಮ ನೋಡಿ, ಅಲ್ಲೇ ಒಂದು ನೃತ್ಯ ಡ್ಯಾನ್ಸಿನ ಪ್ರೋಗ್ರಾಮ್ ಇತ್ತು. ಊರಿನ ಜನಸಾಮಾನ್ಯರ ನೃತ್ಯವಿದು. ಇಬ್ಬರು ಯೌವನಸ್ಥರು ಸ್ತ್ರೀಯರ ಉಡುಗೆ ಉಟ್ಟಿದ್ದರು. ಮಾರವಾಡಿ ಸ್ತ್ರೀಯರಂತೆ ತಲೆಗೆ ಸೆರಗು ಹಾಕಿಕೊಂಡು ಮುಖ ತೋರಿಸದೆ ಕುಣಿಯತೊಡಗಿದರು. ನೃತ್ಯ ಪ್ರಾರಂಭವಾಯಿತು. ಆ ಹುಡುಗರು, ಯೌವನಸ್ಥ ಇಬ್ಬರು ಹುಡುಗರು ಸ್ತ್ರೀಯರ ಒಂದು ಕಾಸ್ಟ್ಯೂಮ್ಸ್ ಉಡುಗೆಯನ್ನು, ಡ್ರೆಸ್ಸನ್ನು ಉಟ್ಕೊಂಡಿದ್ರು. ಮಾರವಾಡಿ ಸ್ತ್ರೀಯರಂತೆ ತಲೆಗೆ ಸೆರಗು ಹಾಕ್ಕೊಂಡು ಮುಖ ತೋರಿಸದೆ ಕುಣಿಯತೊಡಗಿದ್ರು. ಅಂದರೆ ನೃತ್ಯ ಮಾಡತೊಡಗಿದ್ರು, ಡ್ಯಾನ್ಸ್ ಮಾಡತೊಡಗಿದ್ರು. ಹಿಮ್ಮೇಳಕ್ಕೆ ಡೋಲು ತಮಟೆಗಳಿದ್ದವು. ಮುಂಭಾಗದಲ್ಲಿ ಸ್ತ್ರೀ ವೇಷದ ನರ್ತಕರು ಲಾಸ್ಯವೆಸಗಿದರು. ಸ್ತ್ರೀ ವೇಷದಲ್ಲಿದ್ರಲ್ಲ ನರ್ತಕರು ಒಂದು ಲಾಸ್ಯವನ್ನು ಎಸಗ್ತಾರೆ. ಆಗ ಮುಂದುವರೆದು ಅವರ ಕಾಲಿನ ನಡಿಗೆಯಲ್ಲೂ ಕೈಗಳ ಚಲನೆಯಲ್ಲೂ ಜಾಣ್ಮೆ ಚೆಲುವುಗಳೆರಡು ಇದ್ದವು. ಅವರ ಜೊತೆಗೆ 3-4 ಹುಡುಗರು ನಿತ್ಯದ ಉಡುಗೆಯಲ್ಲಿ ಕುಣಿದಾಡಿದರು. ಆ ನೋಟವನ್ನು ನೋಡುವುದಕ್ಕೆ ಪುರವಣಿಗರು ಬಂದು ಕಲೆತರು. ನಮಗಾಗಿ ಒಂದು ದಿನದ ಏರ್ಪಾಟಿನಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ ಮಿತ್ರರಿಗೆ ನಾನು ತುಂಬ ಕೃತಜ್ಞನಾಗಿರುವೆ. ಕೆಲಸವಾದ ಮೇಲೆ ಗೋಪಿನಾಥರ ಆತಿಥ್ಯ ಸ್ವೀಕರಿಸಿ ಮನೆಗೆ ಮರಳಿದೆವು. ಮುಂದೆಲ್ಲ ಅವಸರವೇ, ಅವಸರದ ಊಟ, ಅವಸರದ ಓಟ, ಇವು ಧಾವಿಸಿ ಬರುವುದರೊಳಗಾಗಿ ದಿಲ್ಲಿಗೆ ಹೋಗುವ ರೈಲು ಬಂಡಿ ಬಂದಿತ್ತು. ಅಂದರೆ ದೆಹಲಿಗೆ ಹೋಗುವಂಥ ರೈಲು ಟ್ರೈನ್ ಬಂದಿತ್ತು. ಮಿತ್ರ ರೈಗಳ ಸತ್ಕಾರಕ್ಕೆ ವಂದನೆ ಸಲ್ಲಿಸಿ ಬಂಡಿಯನ್ನೇರಿ ಮೇಲಂತಸ್ತಿಗೆ ಹಾಸಿಗೆ ಬಡಿಸಿದೆವು. ನಮಗೆ ಬೆಳಗಾದದ್ದು ದೆಹಲಿಗೆ ಸಮೀಪಿಸಿದಾಗ. ಅಂದರೆ ಮಿತ್ರ ರೈಗಳ ಸತ್ಕಾರಕ್ಕೆ ಒಂದು ಥ್ಯಾಂಕ್ಸ್ನ ಹೇಳ್ತಾರೆ. ರೈಲು ಗಾಡಿಯನ್ನೇರಿ ಮೇಲಂತಸ್ತಿನಲ್ಲಿ ಹಾಸಿಗೆ ಬಡಿದೆವು. ಅಂದರೆ ಇವರು ಆಗ ಸ್ಲೀಪರ್ ಕೋಚಲ್ಲಿ ರಿಸರ್ವೇಷನ್ ಮಾಡಿದ್ರೇನು, ಅದ್ರ ಮೇಲೆ ಹಾಸಿಗೆ ಮೇಲೆ ಮಲ್ಕೋತಾರೆ. ಮಲ್ಕೊಂಡಾಗ ಅವ್ರಿಗೆ ಬೆಳಗಾದದ್ದು ದೆಹಲಿಯನ್ನು ಸಮೀಪಿಸಿದಾಗ ಅಂತ ಹೇಳಿ ಶಿವರಾಮ್ ಕಾರಂತರು ಹೇಳ್ತಾ ಇದ್ದಾರೆ. ಇಲ್ಲಿಗೆ ಬೆಡಗಿನ ತಾಣ ಜಯಪುರ ಪಾಠ ತುಂಬ ಸೊಗಸಾಗಿತ್ತು, ಚೆನ್ನಾಗಿತ್ತು. ಅಲ್ಲಿನ ಸನ್ನಿವೇಶಗಳನ್ನು ಶಿವರಾಮ್ ಕಾರಂತರು ನಮಗೆಲ್ಲ ಕಟ್ಕೊಟ್ಟಿದ್ದಾರೆ. ಇದನ್ನು ಕೇಳಿದ್ದಕ್ಕಾಗಿ ತಮಗೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು.